ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದಂತಹ 1000 ಸ್ಕ್ವೇರ್ ಫೀಟ್ ಮನೆ ಮಾರಾಟಕ್ಕಿರುವಂಥದ್ದು. ಇದು ಬಂದುಬಿಟ್ಟು ಪುತ್ತೂರಿನ ಹೃದಯ ಭಾಗದಲ್ಲಿರುವಂತಹ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ ಅದಕ್ಕೆ ಹತ್ತಿರ ಇರುವಂತಹ ಒಂದು ಮನೆ. ಇದರಲ್ಲಿ ಎಷ್ಟು ಕೋಣೆಗಳಿವೆ, ಯಾವುದೆಲ್ಲ ಫೆಸಿಲಿಟೀಸ್ ಇದೆ, ಹಾಗೆಯೇ ಒಟ್ಟು ಎಷ್ಟು ಜಾಗವಿದೆ ಎಲ್ಲವನ್ನು ನಿಮಗೆ ಪಿನ್ ಟು ಪಿನ್ ಆಗಿ ಹೇಳ್ತೇನೆ. ಕೊನೆಯದಾಗಿ ಇದರ ಬೆಲೆ ಕೂಡ ನಿಮಗೆ ಹೇಳ್ತೇನೆ. ಟೋಟಲಿ ಹೇಳಬೇಕಂದ್ರೆ ಇದರಲ್ಲಿ 7 ಸೆನ್ಸ್ ಅಂದರೆ 7 ಸೆನ್ಸ್ ಜಾಗ ಇದೆ. ಅದರಲ್ಲಿ 5 ಸೆನ್ಸ್ ಕನ್ವರ್ಷನ್ ಆಗಿದೆ. 5 ಸೆನ್ಸ್ ಕನ್ವರ್ಷನ್ ಆದಂಥ ಜಾಗ. ಹಾಗೆಯೇ ಒಂದು 10 ಅಡಿಕೆ ಗಿಡಗಳು, ಅಡಿಕೆ ಮರಗಳು ಕೂಡ ಇದೆ. ಹೊರಗಡೆ ಒಮ್ಮೆ ಜಸ್ಟ್ ತೋರಿಸಿ ಸರ್. ಮಳೆಗಾಲ ಆಗಿದ್ದರಿಂದ ಸ್ವಲ್ಪ ಹುಲ್ಲೆಲ್ಲ ಬೆಳೆದಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಷ್ಟೆ. ಈಗ ಮೊದಲು ನಾವು ಮನೆಯ ಒಳಗಡೆ ನೋಡ್ಕೊಂಡು ಬರೋಣ, ಬನ್ನಿ ಸರ್. ಸಿಂಪಲ್ಲಾಗಿ ಕಟ್ಟಿದಂಥ ಮನೆ ಇದು. ಓಕೆ, ಫ್ರಂಟ್ 3 ವಿಂಡೋ ಬಂದಿದೆ ನೋಡಿ. ಹಾಗೆ ಇಲ್ಲಿ ಬಟ್ಟೆ ತೊಳೆಯೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ, ಸೀಟೆಲ್ಲ ಹಾಕಿ. ಓಕೆ, ಸಿಟ್ಔಟ್, ಚಿಕ್ಕದಾದ ಸಿಟ್ಔಟ್ ಇದೆ. 2 ಸ್ಟೆಪ್ಸ್ ಕೊಟ್ಟಿದ್ದಾರೆ ಇಲ್ಲಿ. ಕಂಪ್ಲೀಟ್ ಟೈಲ್ ವರ್ಕ್ ಮಾಡಿದ್ದಾರೆ ಆಯಿತಾ, ಟೈಲ್ಸ್ ಹಾಕಿದ್ದಾರೆ ನೋಡಿ. ಲಿವಿಂಗ್ ಏರಿಯಾ ನೋಡಿ. ಓಕೆ, ಇದು ಅತ್ಯವಶ್ಯಕವಾದ ಸ್ಥಳ ಇರುವಂಥ ಒಂದು ಲಿವಿಂಗ್ ಏರಿಯಾ. ಆ ರೈಟ್ ಸೈಡ್ಗೆ ತಗೊಂಡ್ರೆ ಬೆಡ್ರೂಮ್ ನೋಡಿ. ಇದರಲ್ಲಿ ಒಂದೇ ಬೆಡ್ರೂಮ್ ಇರುವುದು, ಸಿಂಗಲ್ ಬೆಡ್ರೂಮ್ ಮನೆ ಇದು. ಒಂದೇ ಆದರೂ ತುಂಬ ದೊಡ್ಡದಾಗಿರುವಂತಹ ಬೆಡ್ರೂಮ್ ಅಂತ ಹೇಳ್ಬೋದು. ರ್ಯಾಕ್ ಕೂಡ ಇದೆ, 2 ವಿಂಡೋ ಬಂದಿದೆ. ಹಾಗೆಯೇ ಇದರಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ, ಅಟ್ಯಾಚ್ ಬಾತ್ರೂಮ್ ಇದೆ. ಇನ್ನು ನಾವು ಈ ಮನೆಯ ಕಿಚನ್ಗೆ ಹೋಗ್ತಾ ಇದ್ದೇವೆ. ಇದೇನೆಂದರೆ ಇದರಲ್ಲಿ 2 ಬೆಡ್ರೂಮ್ ಮಾಡ್ಬೋದಿತ್ತು, ಆದರೆ ಇದರಲ್ಲಿ ಕಿಚನ್ ಮತ್ತು ಬೆಡ್ರೂಮ್ ಏನು ದೊಡ್ಡದು ಮಾಡಿದ್ದಾರೆ, ಆದ ಕಾರಣ ಒಂದೇ ಬೆಡ್ರೂಮ್ ಬಂದಿದ್ದು ನೋಡಿ. ಕಿಚನ್ ಕೂಡ ತುಂಬ ವಿಸ್ತಾರವಾಗಿದೆ, ಬೇಕಾದಷ್ಟು ಸ್ಥಳ ಇದೆ ನೋಡಿ ಕಿಚನಲ್ಲಿ. ವಾಸ್ತುಗೆ ಅನುಗುಣವಾಗಿ ಕಟ್ಟಿದಂಥ ಮನೆ ಥರ ಕಾಣ್ತಾ ಇದೆ. ಓಕೆ, ಹಾಗೆಯೇ ಇಲ್ಲಿ ಒಂದು ಸ್ಟೋರ್ ರೂಮ್ ಇದೆ. ಓಕೆ, ಇಲ್ಲಿ ನೋಡಿ ಒಂದು ಟಾಯ್ಲೆಟ್ ಇದೆ. ಓಕೆ, ಇದು ಬ್ಯಾಕ್ ಸೈಡ್ ಎಕ್ಸಿಟ್ ಅಂತ ಹೇಳ್ಬೋದು. ಸುತ್ತಲೂ ಕಾಂಪೌಂಡ್ ಇದೆ ಆಯಿತಾ. ಇಲ್ಲಿ ಕಂಪ್ಲೀಟ್ ಸೀಟ್ ಹಾಕಿದ್ದಾರೆ ನೋಡಿ ಹೊರಗಡೆ. ಓಕೆ, ಈ ಮನೆ ಬಂದುಬಿಟ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ. ಹಾಗೆಯೇ ಒಂದು ಬೆಡ್ರೂಮ್ ಇದೆ. ಹಾಗೆಯೇ ವಿಶಾಲವಾದ ಕಿಚನ್ ಆಗಿರ್ಬೋದು, attach bathroom with common bathroom ಏನಿದೆ ಅದು ಕೂಡ ಇದೆ. ಇದರಲ್ಲಿ ಒಟ್ಟು 7 ಸೆನ್ಸ್ ಜಾಗ ಇದೆ. ಅದರಲ್ಲಿ 5 ಸೆನ್ಸ್ ಕನ್ವರ್ಷನ್ ಆಗಿದೆ. ಇಲ್ಲಿ ಪರ್ ಸೆನ್ಸ್ಗೆ 6 ಲ್ಯಾಕ್ ಎಬವ್ ಇದೆ ಒಂದು ಸೆನ್ಸ್ಗೆ. ಓಕೆ, ಸೊ ಒಂದು ಮನೆ ಇದೆ. ಇವ್ರ ಬೆಲೆ ಬಂದು ಬಿಟ್ಟು 45 ಲ್ಯಾಕ್ ಹೇಳ್ತಾ ಇದ್ದಾರೆ. ನೀವು ಬರೀ ಜಾಗಕ್ಕೆ ಲೆಕ್ಕ ಮಾಡೋದಾದರೆ ಒಂದು 30 ಲಕ್ಷ ರೂಪಾಯಿಗಿಂತ ಜಾಸ್ತಿ, 7-8 ಲಕ್ಷ ಎಲ್ಲ ಹೇಳುವವರಿದ್ದಾರೆ. ಆದರೆ 30 ಲಕ್ಷ ರೂಪಾಯಿ ಬರೀ ಜಾಗಕ್ಕೇ ಜಾಗನೇ ಇದೆ, ಪ್ಲಸ್ 2 ಸೆನ್ಸ್ ಎಕ್ಸ್ಟ್ರಾ ಇದೆ. ಈ ಮನೆ ಬಂದುಬಿಟ್ಟು ಪುತ್ತೂರಿನ ಪ್ರತಿಷ್ಠಿತ ಕಾಲೇಜ್ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಹತ್ತಿರನೇ ಇದೆ. ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಅಷ್ಟೇ. ಓಕೆ, ಈ ಮನೆಯ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ, ಖರೀದಿ ಮಾಡಲು ಆಸಕ್ತಿ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ. ಇನ್ನಷ್ಟು ಮನೆಗಳ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೀವು ಫಾಲೋ ಮಾಡಿ. Okay, thank you.